ಪ್ರಾಗ್ಯಂದು ಇವತ್ತು ಪೇರೆಂಟ್ಸ್ ಮೀಟಿಂಗ್, ಬೆಳಗ್ಗೆ ನಾನೇ ಹೋಗುದಂತ ಹೇಳಿ ನಾನು ಬೆಳಗ್ಗೆ.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಇವತ್ತು ನಮ್ಮ ಮನೇಲಿ ತಿಂಡಿ ಏನಂದರೆ ನೀರು ದೋಸೆ. ಇದು ಕರಾವಳಿ ಭಾಗದಲ್ಲಿ ಮಾಡುವಂಥ ಒಂದು ಸ್ಪೆಷಲ್ ದೋಸೆ. ಹಾಗೆ ಇವಾಗ ಪ್ರಾಗ್ಯಂಗೆ ಫಸ್ಟ್ ದೋಸೆ ಕೊಡ್ತಾ ಇದ್ದೀನಿ. ಹಸ್ಬೆಂಡು ಸ್ನಾನಕ್ಕೆ ಹೋಗಿದ್ದಾರೆ, ಹಾಗೆ ಅವಳು ಎದ್ಲಲ್ಲ, ಹಾಗೆ ಫಸ್ಟ್ ಅವಳಿಗೆ ತಿಂಡಿ ಕೊಟ್ಬಿಡೋಣ ಅಂತ. ತಿಂಡಿ ನೋಡಿದ ತಕ್ಷಣ ಹೆಂಗೆ ಮಾಡ್ತಾಳೆ ನೋಡಿ, ತಿನ್ನಿಸ್ಲಿ ಅಂತ. ಅವಳೇ ತಿನ್ನೋಕ್ಕೆ ಅವಳಿಗೆ ಉದಾಸೀನ. ಇವಾಗ ಸಂಡೇ ಅವಳೇ ತಿನ್ನಬೇಕು. ಸ್ಕೂಲಿಗೆ ಹೋಗುವಾಗ ಲೇಟ್ ಆಗ್ತದಲ್ಲ, ಹಾಗಾಗಿ ನಾನೇ ತಿನ್ನಿಸ್ತೀನಿ. TV ನೋಡ್ಕೊಂಡು ತಿನ್ನು, ಮೊಬೈಲ್ ಕೇಳಬಾರ್ದು ಅಂತ ಹೇಳಿದ್ದೀನಿ. ಸೊ ಹಾಗಾಗಿ TV ನೋಡಿಕೊಂಡು ತಿಂತೀನಿ ಅಂತ ಹೇಳಿದ್ದು. ಅದರಲ್ಲೂ ಕಿರಿಕಿರಿ ಮಾಡ್ತಾಳೆ, ನೀನೇ ತಿನ್ನಿಸು, ಇಲ್ಲ ಮೊಬೈಲ್ ಕೊಡು, ಹಾಗೆ ಹೀಗೆ ಅಂತ ಹೇಳಿ. ಹಾಗೆ ಹಸ್ಬೆಂಡ್ಗೂ ತಿಂಡಿ ಕೊಟ್ಟು ನಾನು ದೋಸೆ ಮಾಡಿಕೊಂಡೆ. ಇವಾಗ ಪ್ರಾಗ್ಯಂದ ಅಳು ಶುರುವಾಗಿದೆ, ಸ್ಕೂಲಿಗೆ ಹೋಗ್ಬೇಕಂತೇಳಿ.
ಪ್ರಾಗ್ಯಂದು ಇವತ್ತು ಪೇರೆಂಟ್ಸ್ ಮೀಟಿಂಗ್, ಬೆಳಗ್ಗೆ ನಾನೇ ಹೋಗುದಂತ ಹೇಳಿ ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಅವಳನ್ನು ಎಬ್ಬಿಸಿ ರೆಡಿ ಅಂದರೆ ಬೇಗ ಬೇಗ ತಿಂಡಿ ತಿನ್ನು, ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕಿಲ್ಲ. ಸೊ ಹಾಗಾಗಿ ನಾನೇ ಹೋಗ್ತೀನಿ, ನೀನು ಪಪ್ಪನ ಜೊತೆ ಇರು ಮನೆಯಲ್ಲಿ ಅಂತ ಹೇಳಿದ್ದೆ. ಅವಳು ನೋಡಿದ್ರೆ ಪಪ್ಪ ಹೋಗ್ಲಿ, ನೀನು ಹೋಗುದು ಬೇಡ ಅಂತ ಅಳ್ತಾ ಇದ್ಲು. ಆಮೇಲೆ ನನ್ನ ಹಸ್ಬೆಂಡ್ ಎಬ್ಸಿ ಅವರಿಗೆ ಸ್ನಾನ ಮಾಡ್ಲಿಕ್ಕೆ ಹೇಳಿ, ಹಾಗಾದ್ರೆ ನೀವೇ ಹೋಗಿ ಅಂತ ಹೇಳಿದೆ. ತಿಂಡಿ ಎಲ್ಲ ತಿಂದು ಅವ್ರು ಹೊರಟ ಮೇಲೆ ಅವ್ರು ಹೋಗೋದು ಬೇಡ, ನಾನು ನೀನು ಹೋಗೋಣ, ನನ್ನನ್ನು ಕರ್ಕೊಂಡು ಹೋಗು ಅಂತ ಅಳ್ತಾಳೆ. ಏನ್ ಮಾಡೋದು? ಏನ್
ಅನ್ನ ಆಯ್ತು, ಇನ್ನೊಂದು ವಿಸಿಲ್ ಹೋದ್ರೆ ಆಯ್ತು. ಇವಾಗ ಮೊಟ್ಟೆ ಸಾಂಬಾರು ಮಾಡ್ಲಿಕ್ಕೆ ಮಸಾಲೆ ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೀನಿ. ಹಾಗೆ ತೆಂಗಿನಕಾಯಿ ಒಂದು ಕಟ್ ಮಾಡಿ ಹಾಕಿ ಇನ್ನು ಸಾಂಬಾರು ರುಬ್ಕೊಂಡ್ಬೇಕು. ಆಮೇಲೆ ನಿನ್ನೆ ಸ್ವಲ್ಪ ಬಸಳೆ ಸಾರು ಉಂಟು, ಹಾಗಾಗಿ ಸ್ವಲ್ಪ ಮೊಟ್ಟೆ ಸಾರು ಮಾಡೋಣ ಅಂತ ಹೇಳಿ ಹಸ್ಬೆಂಡ್ ಹೇಳಿದ್ರು ಮೊಟ್ಟೆ ಸಾರು ಮಾಡಿ ಇವತ್ತಂತ. ನಾಳೆ ಇನ್ನು ನೋಡುದೆ ಎಂತಾದ್ರೂ ಚಿಕನ್ ಏನಾದ್ರು ಮಾಡುವ ಅಂತ ಹೇಳಿ. ಪ್ರಾಗ್ಯಂಗೆ ಇವತ್ತು ಸ್ಕೂಲ್ ರಜಾ, ಯಾಕಂದ್ರೆ ಇವತ್ತು ಪೇರೆಂಟ್ಸ್ ಜನರಲ್ ಬಾಡಿ ಮೀಟಿಂಗ್ ಇತ್ತು, ಹಾಗಾಗಿ ನನ್ನ ಹಸ್ಬೆಂಡ್ ಹೋಗಿದ್ದಾರೆ. ಆಕ್ಚುಲಿ ನಾನು ಹೋಗುದಂತ ಇತ್ತು, ಹಾಗೆ ಪ್ರಾಗ್ಯ ಒಬ್ಳೆ ಆಗ್ತಾಳಲ್ಲ ಮನೆಯಲ್ಲಿ, ಹಾಗಾಗಿ ನೀವೇ ಹೋಗಿ ಅಂತ ಹೇಳಿದೆ. ಅವ್ರು ಹೋಗಿದ್ದಾರೆ, ಆಲ್ರೆಡಿ ಮೀಟಿಂಗ್ ಎಲ್ಲ ಆಯ್ತಂತೆ, ಅಲ್ಲಿಂದ ಅವ್ರು ಬೇರೆ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಇವಾಗ ಮಸಾಲೆ ಒಂದು ರುಬ್ಕೊಂಡು ಬರ್ತೀನಿ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ನೋಡುವ, ಹೋದ್ರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಂಗೆ ಸ್ವಲ್ಪ ಸೀರೆಗಳು ಬೇಕಿತ್ತು, ಸೀರೆ ಪರ್ಚೇಸಿಂಗ್ ಮಾಡುವ ಅಂತ ಅನ್ಕೊಂಡಿದೀನಿ. ನೋಡ್ಬೇಕು, ಒಳಗೆ ಇದ್ದು ಇದ್ದು ಹೊರಗಡೆ ಹೋಗೋದಂದ್ರೆ ಉದಾಸೀನ ಆಗ್ಬಿಟ್ಟಿದೆ ಮನೆ ಒಳಗೆ ಕೂತು ಕೂತು. ಅದಕ್ಕೆ ಡಬ್ಬ ತೊಳೆದು ಅಲ್ಲಿ ಬಿಸಿಲಲ್ಲಿ ಒಣಗಿಸಿದ್ದೆ. ಮೇಲ್ಗಡೆ ಬರೋದು ಬೈಕ್ ಬಂತು, ನಾನು ರೋಡಲ್ಲೇ ಅವ್ರು ಬರೋ ದಾರಿಲೇ ಇಟ್ಟು ಬಂದಿದ್ದೀನಿ, ಬಿಸಿಲು ಇರ್ತದಲ್ಲ ಅಲ್ಲಿ, ಅದಕ್ಕೆ ಓಡೋಗಿ ನೋಡ್ಕೊಂಡು ಬಂದೆ.
ಪ್ರಾಗಿ ಹಸಿವೆ ಆಗ್ತದೆ ಅಂತ ಹೇಳ್ತಿದ್ದಾಳೆ, ಬೇಗ ಬೇಗ ಸಾಂಬಾರ್ ಮಾಡ್ಬೇಕು. ಸೀರೆ ಯಾಕೆ ತಗೊಳ್ತಿದ್ದೀನಿ ಅಂದ್ರೆ ಹೇಳ್ತಾ ಇದ್ದಲ್ಲ, ಸೀರೆ ಯಾಕೆ ಏನು ಅನ್ನೋದನ್ನ ಸ್ವಲ್ಪ ಸಸ್ಪೆನ್ಸ್ ಆಗಿಡೋಣ. ತುಂಬಾ ಅಂದ್ರೆ ನನ್ನ ಫ್ಯಾಮಿಲಿಯವರಿಗೆ ಕೊಡ್ಲಿಕ್ಕೆ, ಹಾಗೆ ನನಗೆ ಪ್ರಾಗ್ಯಂಗೆ ಎಲ್ಲರಿಗೂ ಬಟ್ಟೆ ತೆಗಿಲಿಕ್ಕೆ ಉಂಟು. ಯಾಕೆ ಏನು ಅನ್ನೋದನ್ನ ನಾನು ನೆಕ್ಸ್ಟ್ ರಿವೀಲ್ ಮಾಡ್ತೀನಿ. ನೋಡುವ, ಇವತ್ತು ಹೋದ್ರೆ ನಾನು ನಿಮ್ಗೆ ಹೇಳ್ತೀನಿ. ನಾನು ಉಡುಪಿಗೆ ಹೋಗೋಣ ಜಯಲಕ್ಷ್ಮಿ ಸಿಲ್ಕಿಗೆ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಇಲ್ಲಿ ಸಂಜೀವ್ ಶೆಟ್ಟಿ ಅಂತ ಉಂಟಲ್ಲ, ನಾನು ಹೋಗಿಲ್ಲ ಯಾವತ್ತೂ, ಬಟ್ ಹೋಗಿ ಅಲ್ಲಿ ನೋಡ್ಕೊಂಬರೋಣ, ಆಫರ್ ಎಲ್ಲ ಹಾಕಿದಾರಂತೆ, ನೋಡುವ ಅಂತ ಇದ್ದೀನಿ. ನೋಡ್ಬೇಕು. ಹೋದ್ರೆ ಅಲ್ಲಿ ಯಾವ ಸೀರೆ ತಕೊಂಡೆ ಏನು ಎಲ್ಲದರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ನಾನು ಹೇಳ್ತೀನಿ. ಯಾಕೆ ಅನ್ನೋದನ್ನ ಸ್ವಲ್ಪ ಸಸ್ಪೆನ್ಸ್ ಆಗಿಡೋಣ, ಆಯ್ತಾ? ಓಕೆ. ಅಮ್ಮ ಯಾವತ್ತು ಬೈಯೋರು, ಸಾಂಬಾರ್ ಮಾಡ್ಬೇಕಾದ್ರೆ ತೆಂಗಿನಕಾಯಿ ತಿನ್ಬೇಡ, ಚೆನ್ನಾಗಾಗಲ್ಲ ಸಾರು ಅಂತೇಳಿ. ಆದ್ರೆ ಏನ್ ಮಾಡೋದು, ಏನಾದ್ರು ಅಡ್ಗೆ ಮಾಡುವಾಗ ಬೇಜಾರಾಗುತ್ತಲ್ಲ, ಅದಕ್ಕೆ ಬಾಯಿಗೆ ಏನೋ ತುರುಕಿಸ್ತಾ ಇರೋದು. ಏನ್ ಬೇಕಾ? ಮಸಾಲ ಕುದಿಯಕ್ ಹಾಕಿದ್ದೀನಿ. ಮೊಟ್ಟೆ ಸಾಂಬಾರ್ ನಾನು ನಿಮ್ಗೆ ಏನು ಶೇರ್ ಮಾಡ್ಲಿಲ್ಲ ರೆಸಿಪಿ, ಆಲ್ರೆಡಿ ನಾನು ಶೇರ್ ಮಾಡ್ತೀನಿ. ಮತ್ತೆ ಮಾಡಿದೇನೆ ಮಾಡ್ತಾ ಇದ್ರೆ ನಿಮ್ಗೂ ಬೋರ್ ಆಗುತ್ತೆ ನೋಡ್ಲಿಕ್ಕೆ. ನೋಡ್ತಾ ಇರ್ಬೋದು, ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದೊಂದು ಕುದಿ ಬಂದ್ಮೇಲೆ ಮೊಟ್ಟೆ ಎಲ್ಲ ಹಾಕಿ ಇಳಿಸಿದ್ರಾಯ್ತು. ಮೊಟ್ಟೆ ಫಸ್ಟೇ ಹಾಕ್ಬಾರ್ದು, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಮಸಾಲೆನ ಕುದಿಸ್ಕೋಬೇಕಾಗತ್ತೆ. ಇವಾಗ ಒಂದೆರಡು ಪಾತ್ರೆ ಇದೆ, ತೊಳೆದ್ಬಿಟ್ಟು ಮತ್ತೆ ಊಟ ಮಾಡೋದು.
ನಮ್ಮನೇಲಿ ಒಂದು ಗೋಬಿ ತಂದಿದ್ದು ಹಾಗೆ ಇತ್ತು ಫ್ರಿಜ್ಜಲ್ಲಿ, ಅದನ್ನು ತೆಗೆದು ಇವತ್ತು ಗೋಬಿ ಮಂಚೂರಿ ಮಾಡುವ ಅಂತ ರೆಡಿ ಮಾಡಿದೆ. ನಿಮ್ಮ ಹತ್ರ ರೆಸಿಪಿಯನ್ನು ಶೇರ್ ಮಾಡಿಲ್ಲ, ಯಾಕಂದರೆ ಅದಕ್ಕೆ ಹಾಕುವಂಥ ಎಲ್ಲ ಐಟಮ್ ನನ್ನ ಹತ್ರ ಇರಲಿಲ್ಲ, ಬಟ್ ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟ್ ಡೇ ನಾನು ಸಂಡೇಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಇವತ್ತು ನಾನು ಚಿಕನ್ ಸಾರು, ಇವತ್ತು ಸಂಡೇ ಸ್ಪೆಷಲ್ಲು. ಹಾಗೆ ಲಿವರ್ದು ಸ್ವಲ್ಪ ಡ್ರೈ ಥರ ಮಾಡೋಣ ಅಂತೇಳಿ, ಅಂದರೆ ತೆಂಗಿನಕಾಯಿ ಏನೂ ಹಾಕಲ್ಲ, ಲಿವರೆಲ್ಲ ಮಾಡುವಾಗ ಸ್ವಲ್ಪ ಡ್ರೈ ಆಗಿದ್ದರೆ ಚೆನ್ನಾಗಿರುತ್ತೆ, ಸಾಂಬಾರಿಗೆಲ್ಲ ಅಷ್ಟು ಸೂಟ್ ಆಗಲ್ಲ. ಸೊ ಹಾಗಾಗಿ ಅದು ಒಂದು ಕಡೆ ಮಾಡಬೇಕು, ಇದು ಒಂದು ಕಡೆ ಮಾಡಬೇಕು. ಲೇಟ್ ಬೇರೆ ಆಗಿದೆ, ಸಂಡೇ ಆಗಿರೋದ್ರಿಂದ ನಾವು ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ. ಹಾಗೆ ಒಂದು ಕಡೆ ಚಿಕನ್ ಸಾರು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಅಂತಂದರೆ ಅದಕ್ಕೆ ಇವತ್ತು ಗೀ ರೈಸ್ ಮಾಡ್ಕೊಳ್ಳುವ ಅಂತ ಇದ್ದೀನಿ. ನೋಡಿ, ಚಿಕನ್ ಲಿವರೆಲ್ಲ ಇದು ಮಾಡ್ಕೊಂಡಾಯಿತು, ಹಾರ್ಟು ಲಿವರೆಲ್ಲ ಮಿಕ್ಸ್ ಉಂಟಿದು. ಹಾಗೆ ಚಿಕನ್ ಲಿವರ್ ಇದೆಲ್ಲವನ್ನು ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಲಿವರಿಗೆ ನಾನು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ತಿದ್ದೀನಿ. ನೋಡಿ, ಮಸಾಲ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಮಸಾಲ ಎಲ್ಲ ಹಾಕಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಚಿಕನ್ ಸಾರು ಕೂಡ ಕುದಿಯೋಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಲಿಂಬೆಹಣ್ಣು ಲಾಸ್ಟಲ್ಲಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಚಿಕನ್ ಲಿವರ್ ಡ್ರೈ ರೆಡಿ ಆಯಿತು. ಹಾಗೆ ಇವಾಗ ಇದು ಎಂತ ಮಾಡಲಿಕ್ಕೆ, ಜೀರಾ ಮಸಾಲ ರೈಸ್ ಮಾಡಲಿಕ್ಕೆ ಇವಾಗ ಸ್ವಲ್ಪ ಪಲಾವ್ ಎಲೆ ತಗೊಂಡು ಬಂದೆ. ಅದು ಹಾಕಿದರೆ ಆ ಫ್ಲೇವರಿಗೆ ಅನ್ನ ಒಂಥರ ತುಂಬ ಚೆನ್ನಾಗಾಗುತ್ತೆ. ಅದನ್ನೇ ಇವಾಗ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಲೇಟ್ ಆಯಿತು. ಹೊರಗಡೆಯಿಂದ ಹಸಿವು ಹಸಿವು ಅಂತ ಸೌಂಡ್ ಬರ್ತಾಯಿದೆ. ಏನು ಮಾಡೋದು, ಎರಡೆರಡು ಮಾಡಬೇಕಾದ್ರೆ ಎರಡೇ ಒಲೆ ಇರೋದು, ಬೇಗ ಬೇಗ ಮಾಡ್ಕೊಳ್ಳಿಕ್ಕಂತ ಆಗಲ್ಲ. ನನಗೆ ಸ್ವಲ್ಪ ಕ್ಲೀನಾಗಿರೋದ್ರಿಂದ ನಾನು ಅಲ್ಲಿ ಇಲ್ಲಿ ಕಸ ಪಸ ಎಲ್ಲ ಬಿದ್ದಿರೋದೆಲ್ಲ ಎತ್ತುತ್ತಾ ಅದನ್ನು ಅದು ಒರೆಸ್ತಾ ಪಾತ್ರೆಗಳು ತೊಳಿತಾ ಮಿಡಲಲ್ಲಿ ಮಾಡೋದ್ರಿಂದ ಸ್ವಲ್ಪ ಲೇಟೇ ಆಗುತ್ತೆ. ಹಾಗೆ ಚಿಕನ್ ಸಾರು ಆದಮೇಲೆ ಇಲ್ಲಿ ನೋಡಿ ಜೀರಾ ರೈಸ್ ಮಾಡ್ಕೊಳ್ಳೋಕ್ಕೆ ರೈಸ್ ಹಾಕಿದ್ದೀನಿ. ಮಾಮೂಲಿ ರೈಸೇ ಹಾಕಿದ್ದೀನಿ ನಾನು. ಇದಕ್ಕೆ ಎರಡು ಪಲಾವ್ ಎಲೆ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ನೀರು ಹಾಕ್ಕೊಂಡ್ರೆ ಜೀರಾ ರೈಸ್ ರೆಡಿ ಆಗುತ್ತೆ. ಹಾಗೆ ನಾನು ಗೋಬಿ ಮಾಡಿದ್ದೆ ಅಲ್ಲ, ಅದು ರೆಸಿಪಿಗೆ ನಾನು ನಿಮಗೆ ಶೇರ್ ಮಾಡಲ್ಲ. ಬಟ್ ಗೋಬಿ ಎಲ್ಲ ಹೊರಗಡೆ ಮಾಡುವಾಗ ಅವರು ಬಿಸಿನೀರಿಗೆ ಹಾಕಿ ಅದು ಅರಿಶಿನ ಎಲ್ಲ ಹಾಕಿ ಕ್ಲೀನ್ ಮಾಡಿ ಎಲ್ಲ ಮಾಡೋದಿಲ್ಲ. ನನಗೆ ನಿಜವಾಗ್ಲೂ ಅದು ಕ್ಲೀನ್ ಮಾಡಬೇಕಾದ್ರೆ ಸುಮಾರು ಹುಳ ಪಳ ಎಲ್ಲ ಸಿಕ್ತು. ನಿಜವಾಗ್ಲೂ ನೋಡ್ಕೊಂಡು ತಿನ್ನಿ ಹೊರಗಡೆ ಎಲ್ಲ ತಿನ್ನಬೇಕಾದ್ರೆ. ಆಮೇಲೆ ಸ್ವಲ್ಪ ಸೌತೆಕಾಯಿ ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರು ಜೊತೆ ಮಿಡಲಲ್ಲಿ ತಿನ್ನುವಾಗ. ಸ್ವಲ್ಪ ಹೀಟ್ ಏನಾದರೂ ಚಿಕನ್ ತಿಂದರೆ ಹೀಟಾದರೆ ಮಿಡಲಲ್ಲಿ ಒಂದು ಸೌತೆಕಾಯಿ ಹೀಗೆಲ್ಲ ತಿಂದರೆ ಸ್ವಲ್ಪ ಹೀಟ್ ಕಂಟ್ರೋಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸೌತೆಕಾಯಿ ಕಟ್ ಮಾಡ್ತಾಯಿದ್ದೀನಿ. ನನಗೂ ಸೌತೆಕಾಯಿ ತಿನ್ನೋದಂದರೆ ತುಂಬ ಇಷ್ಟ, ಬಟ್ ಬೇಗ ಕೋಲ್ಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸೌತೆಕಾಯಿ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ, ಅವಾಯ್ಡ್ ಮಾಡ್ತೀನಿ. ಹಾಗೆ ಇವತ್ತಿನ ಊಟ ರೆಡಿ ಆಯಿತು ನಮ್ಮದು ಸಂಡೇ ಸ್ಪೆಷಲ್. ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ನಾನು ಮೆಣಸಿನ್ಕಾಯಿ ಬೋಂಡ ಮಾಡಿದ್ದೆ. ತಂದಿದ್ದಿತ್ತಲ್ಲ ಹಾಗಾಗಿ ಮಾಡಿದ್ದೀನಿ. ನನಗೆ ಎಣ್ಣೆ ತಿಂಡಿ ಅಷ್ಟು ಇಷ್ಟ ಇಲ್ಲ, ಮೆಣಸಿನ್ಕಾಯಿ ಬೋಂಡ ಅಂದರೆ ಇಷ್ಟ, ಬಟ್ ನಾನು ಯಾವಾಗಲೂ ಮಾಡಲ್ಲ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಹೇಗಾಯ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, bye bye. Next ವಿಡಿಯೋದಲ್ಲಿ ಸಿಗೋಣ.